ಮೊದಲನೆಯ ಪ್ರಶ್ನೆ, ಕಂಪ್ಯೂಟರ್ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಯಾವಾಗ ಬಂದಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಆಪ್ಷನ್ ಬಿ ಎರಡು ಸಾವಿರ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತೈದು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಅರವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ಅರವತ್ತು. ಇದರ ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೇ ಪ್ರಶ್ನೆ, ಕಂಪ್ಯೂಟರ್ಗೆ ಹಿಂದಿಯಲ್ಲಿ ಏನೆಂದು ಹೆಸರಿದೆ? Option A computer, option B ಲೆಕ್ಕಿಗೆಡ್ಡೆ, option C ಗಾನ, ಆಪ್ಷನ್ ಡಿ ಗುಂಚಿ. ಸರಿಯಾದ ಉತ್ತರ ಆಪ್ಷನ್ ಎ ಕಂಪ್ಯೂಟರ್. ಹಿಂದಿಯಲ್ಲಿಯೂ ಕೂಡ ಕಂಪ್ಯೂಟರ್ಗೆ ಕಂಪ್ಯೂಟರ್ ಎಂದೇ ಕರೆಯುತ್ತಾರೆ. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಕಂಪ್ಯೂಟರ್ ಸಾಕ್ಷರತಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಐದು ಡಿಸೆಂಬರ್, ಆಪ್ಷನ್ ಬಿ ಹದಿನೆಂಟು ಸೆಪ್ಟೆಂಬರ್, ಆಪ್ಷನ್ ಸಿ ಹದಿನೈದು ಜನವರಿ, ಆಪ್ಷನ್ ಡಿ ಎರಡು ಡಿಸೆಂಬರ್. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಡಿಸೆಂಬರ್. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ಮತ್ತೆ ಕಮೆಂಟ್ ಮೂಲಕ ನಮಗೆ ತಿಳಿಸಲು ಪ್ರಯತ್ನಿಸಿ.